ಮಗಳ ಮದುವೆ ನೇಮಿಸಿದ್ಯಂತೆ?
ಹೌದ್ರಿಯಪ್ಪ,
ಅಲ್ಲ, ಎಲ್ಲಿ ಇಟ್ಕೊಂಡಿದ್ಯಾ ಮದುವೆನ?
ಅದ ಮನಿ ಮುಂದೆ ಇಟ್ಕೊಂಡೇನ್ರಿಯಪ್ಪ.
ಹೌದಾ?
ಹ್ಞೂನ್ರಿಯಪ್ಪ,
ಅಲ್ಲ, ರಾಮಲಿಂಗೇಶ್ವರ ಗುಡಿ ಒಳಗೆ ಇಟ್ಕೋಬಾರ್ದ?
ಅಣ್ಣ,
ಒಳ್ಳೆ ಸ್ಥಳ ಇತ್ತು.
ದೇವ್ರ ಜಾಗನ ಐತ್ರಿ.
ನಿನ್ ಮಗಳಿಗೆ ಮದ್ವೆ ಗೊತ್ತು ಮಾಡಿದೀಯಂತೆ, ಹೊರ ಯಾರು ಅಂತ ಹೇಳಲೇ ಇಲ್ಲ.
ಅದನಲ್ರಿ ಅವ ನಮ್ಮ ತಂಗಿ ಮಗ ಅರವಿಂದ್ರಿ ಅವ.
ಹಾ ಅಣ್ಣ, ವರದಕ್ಷಿಣೆ ವರೋಪಚಾರಕ್ಕೆಲ್ಲ ಏನ್ ಮಾಡ್ತಾ ಇದೀಯಾ?
ಅವರ ನಾವಂತೂ ಬಡವ್ರು ಅದೇವ್ರಿ, ಇದ್ರೊಳಗೆ ಮಾಡಿ ಕೊಡೋದ್ರಿ ಅವ. ಅವರು ಹೇಳ್ಯಾರಿ, ನಮಗೆ ಮೊದಲ ಬಡತನ ಐತಿ ಮಾಮ, ನೀ ಏನೂ ಕೊಡಬೇಡ, ಕಾಯಿ ಕನ್ಯಾಟ ಕೊಟ್ರೆ ಸಾಕು, ಮದುವೆ ಮಾಡ್ಕೋತಾನ ಅಂತ ಹೇಳ್ಯಾರ.
ಏ ಹಿಂಗಂದ್ರೆ ಹೆಂಗ? ನಿನ್ನ ಮಗಳು ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ. ರುದ್ರನ ಮಗಳ ಮದುವೆ ಅಂದ್ರೆ ಊರೊಳಗೆ ಧಾಮ್ ಧೂಮ್ ಅಂತ ಆಗ್ಬೇಕು. ಯಾರು ಮದುವೆ ಮಾಡಿರ್ಬಾರ್ದು, ಆ ರೀತಿಯಾಗಿ ಮದುವೆ ಮಾಡ್ಬೇಕು. ಎಷ್ಟು ಬೇಕಾದಷ್ಟು ಖರ್ಚಾಗ್ಲಿ, ವಿಚಾರ ಮಾಡಬೇಡ. ಹಾ,
ಅಣ್ಣ, ಹೆಣ್ಮಗುನ ಮದ್ವೆ ಮಾಡಿ ತವ್ರ ಮನೆಯಿಂದ ಗಂಡನ ಮನೆ ಕಳಿಸ್ಬೇಕಾದ್ರೆ ಯಾರಾದ್ರೂ ಬರಿಗೈಯಿಂದ ಕಳಿಸ್ತಾರ? ನೀನೇನು ಅನ್ಕೊಳ್ಳಲ್ಲ ಅಂದ್ರೆ ತಾಯಿ ಇಲ್ದಿರೋ ನಿನ್ ಮಗಳಿಗೆ ನಾವಿಬ್ರು ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಬಂಗಾರದ ಒಡವೆನ ಉಡುಗೊರೆಯಾಗಿ ಕೊಡ್ತೀವಿ, ಅದನ್ನ ತಗೊಂಡು ಹೋಗೋಳ್ಯಾಕ.
ಅವರ ಎಷ್ಟೊತ್ತು ನಿಮಗೆ ಭಾರ ಹಾಕೋದ್ರಿ, ಈಗಾಗಲೇ ನಾ ರಗಡ ಋಣದಾಗ ಅದನ್ರಿ ಅವ.
ಏ ಇದ್ರೊಳಗೇನು ಭಾರದ ಮಾತು?
ಅಷ್ಟೇ ಅಲ್ಲ ಅಣ್ಣ, ದಾರೆ ಸೀರೆ, ಎಲೆ ಅಡಿಕೆ, ಅರಿಶಿನ ಕುಂಕುಮ, ತಾಳಿ ಎಲ್ಲ ನಮ್ಮನೆಯಿಂದನೇ ಬರುತ್ತೆ.
ಆಯ್ತು ರೀ.
ನೀನೇನು ಅದ್ರ ಬಗ್ಗೆ ವಿಚಾರ ಮಾಡಬೇಡ, ಎಷ್ಟು ಬೇಕಾದಷ್ಟು ಖರ್ಚಾಗ್ಲಿ. ಏ ಮಾದೇವಿ, ಸ್ವಲ್ಪ ದುಡ್ಡು ತೆಗೆದುಕೊಂಡು ಬಾ. ನೋಡ್ರುದ್ರ, ಮದುವೆ ಎಲ್ಲ ವ್ಯವಸ್ಥೆ ಅಚ್ಚುಕಟ್ಟಾಗಿ ಆಗ್ಬೇಕು, ತಿಳಿತಾ?
ಹ್ಞೂ ರೀ, ಮಾಡ್ತೇನೆ ರೀ.
ಯಾವುದೇ ರೀತಿ ಕೊರತೆ ಎದ್ದು ಕಾಣಿಸ್ಬಾರ್ದು.
ಯಾವುದೂ ಕೊರತೆ ಮಾಡಿಕೊಡೋದಿಲ್ಲಪ್ಪ, ಎಲ್ಲ ಮಾಡ್ತೇನೆ ರೀ.
ಹಾ ಸರಿ. ಹಾ ಹಾ
ಎಲ್ಲ ಸಜ್ಜು ಮಾಡ್ಬೇಕ್ರಿ. ನಾ ಮೈಕ್ದವ್ರಿಗೆ ಹೇಳ್ಬೇಕ್ರಿ, ಲೈಟ್ದವ್ರಿಗೆ ಹೇಳ್ಬೇಕು, ಕುರ್ಚಿದವ್ರಿಗೆ ಹೇಳ್ಬೇಕು, ಭಾಳ ಕೆಲಸ ಐತ್ರಿಪ್ಪ ಇನ್ನ ನನಗೆ.
ಹೇಳು ಹೇಳು, ಎಲ್ಲರಿಗೂ ಹೇಳು. ಸರಿ ಸರಿ, ಎಲ್ಲರಿಗೂ ಹೇಳು.
ಹಾಂ ಅಪಾರ, ಮತ್ತು ಇನ್ನ ಸಂತಿ ಕಿರಾಣಿ ಸಂತಿ ತರ್ಬೇಕ್ರಿ ನಾ.
ಹಾ ಹಾ
ಅಪಾರ, ನಾ ಮಾತು ಬರ್ತೇನೆ ರೀ ಅಪ್ಪ, ನಾ ಸಂತಿ ಮಾಡ್ಕೊಂಡ್ ಬರ್ತೇನೆ, ಹೋಗಿ ಬರ್ತೇನೆ.
ಆಯ್ತು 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 ಆಯ್ತು, ಹೋಗ್ಬಾ. ಏ ದುಡ್ಡೇ ತೆಗೆದುಕೊಂಡು ಹೋಗ್ಲಿಲ್ಲಲ್ಲ.
ಅಣ್ಣ
ಅಲ್ಲ, ಅವನ ಅವಸರದಲ್ಲಿ ಹೊರಟೋಗ್ಬಿಟ್ಟ. ನಾನೇ ಹೋಗಿ ದುಡ್ಡು ಕೊಟ್ಟು ಬರ್ತೀನಿ ಬಿಡು.
ಸರಿ, ಹುಷಾರಾಗಿ ಬನ್ನಿ.
ಹಾ
ನಾನು ಮದುವೆಗೆ ಏನ್ ಬೇಕೋ ಎಲ್ಲ ಲಿಸ್ಟ್ ಮಾಡ್ತೀನಿ.
ಸರಿ ಸರಿ, ಆಯ್ತು ಆಯ್ತು.
ಬೇಗ ಬಂದ್ಬಿಡಿ.